ಮುದುಕಿನ ನಾ ಶೀಲಾನ ದೊಡ್ಡದು ಅಂತಕ್ಕಂಥ ಮಾಡಬಾರ್ದು.
ನನ್ನ ಗಂಡಗೆ ನಾ ಮೋಸ ಮಾಡಲ್ಲ. ಹಾಂ ಹಾಂ ಬಾರ್ದು.
ಅದಕ್ಕೆ
ಕಡ್ಲಿಮಟ್ಟಿಯ ಕಾಶಿಬಾಯಿಯ ಶೀಲದ ಚಾರಿತ್ರ. ಮನೆ ಒಳಗ ಬಂದರ ಪಾಡ, ಬರ್ದಿದ್ರ ನಿನ್ನ ಮಗುವಿನ ನೋಡ. ಸುಮ್ಮನೆ ಒಳಗ ಬಂದರ ಪಾಡ, ಕೊಂದು ಹಾಕೀನಿ ಚೂರಿಲೆ ಕೊಂದು ಹಾಕೀನಿ, ಕೊಂದು ಹಾಕೀನಿ ಚೂರಿಲೆ ಕೊಂದು.
ನಮಸ್ಕಾರ ಎಲ್ಲರಿಗೆ. ಇವತ್ತು ನಾವು ಕಡ್ಲಿಮಟ್ಟಿ ಸ್ಟೇಷನ್ ಬಂದೀವಿ. ಅಂದ್ರೆ ಕಡ್ಲಿಮಟ್ಟಿಯ ಕಾಶಿಬಾಯಿ ಅಂದ್ರೆ ಒಂದು ನಿಜ ಘಟನೆ ನಡೀತದ್ರಿ ಇಲ್ಲಿ, ನೈಜ ಘಟನೆ ಈ ರೈಲ್ವೆ ಸ್ಟೇಷನ್ ನಡೀತದ. ಅದಕ್ಕೆ ಒಂದು ಹಾಡುನು ಬಂತ್ರಿ, ಕಡಲಿಮಟ್ಟಿಯ ಕಾಶಿಬಾಯಿಯ ಶೀಲದ ಚರಿತ್ರ ಅಂತ. ಅದಕ್ಕೆ ಹಾಡುನು ಬಂತು, ಸಿನಿಮಾನು ಬಂತು. ಜೊತೆಗೆ ಇವತ್ತು ನಾವು ಬಂದೇವಿ ಇಲ್ಲಿ ನೋಡ್ಬೇಕಂತ. ಇದು ಏನು ಕಾಣ್ತಾ ಇಲ್ರಿ, ನಾನು ಹಿಂದೆ ಕಾಣೋದೆಲ್ಲ ಇದು ಕಡಲಿಮಟ್ಟಿ ಸ್ಟೇಷನ್. ಮುಂಚೆ ಇದು ಹಿಂಗೆ ಇರಲಿಲ್ಲ ರೀ, ಬೇರೆ ಥರ ಇತ್ತು. ಇವಾಗೆಲ್ಲ ಇದನ್ನು ಅಭಿವೃದ್ಧಿ ಮಾಡ್ಯಾರ, ಡೆವಲಪ್ಮೆಂಟ್ ಮಾಡ್ಯಾರ. ಇಲ್ಲೆಲ್ಲ ಡಬಲ್ ರೈಲ್ವೆ ಟ್ರ್ಯಾಕ್ ಅದು ಬಂದಾವು. ಅದಕ್ಕೆ ಇಲ್ಲಿ ಜನ ಏನಂತಾರೆ ಲೋಕಲ್ದವರು, ಸಪೋಸ್ ಇಲ್ಲಿ ಗೊತ್ತಿದ್ದವ್ರು ವಿಚಾರಿಸ್ತೀನಿ ನಾನು ಏನಂತಾರಂತ. ಇದು ನೋಡ್ರಿ, ಇದು ಮೂಲತಃ ಬಾಗಲಕೋಟೆ ಜಿಲ್ಲಾದಾಗ ಬರ್ತದೆ. ಬಾಗಲಕೋಟೆ ಇಲ್ಲಿಂದ ಒಂದು 25-30 ಕಿಲೋಮೀಟ್ರ್ ಅದ್ರಿ ಇಲ್ಲಿ ಈ ಸ್ಟೇಷನಿಂದ. ಅದಕ್ಕೆ ಇದು ಕಡ್ಲಿಮಟ್ಟಿ ರೈಲ್ವೆ ಸ್ಟೇಷನ್ ಅಂತಾರೆ. ಇದು ರೈಲ್ವೆ ಸ್ಟೇಷನ್ ಕಡಲಿಮಟ್ಟಿ ಊರ ಮುಂದ್ಗಡೆ ಅದ. ಇನ್ನೊಂದು ಸ್ವಲ್ಪ ಇಲ್ಲಿಂದ ಊರ 2 ಕಿಲೋಮೀಟ್ರ್ ಆಗ್ತದೆ ನೋಡ್ರಿ. ಇದು ಕಡಲಿಮಟ್ಟಿ ಊರ. ಆ ಸ್ಟೇಷನಿಂದ 2 ಕಿಲೋಮೀಟ್ರ್ ದೂರ ಅದ. ಇಲ್ಲಿ ನೋಡ್ಬೇಕಂತ ಬಂದು ಊರು ಹೆಂಗದಂತ. ಇದೇ ಕಡಲಿಮಟ್ಟಿ. ಇದು ಏನದಲ್ರಿ, ಇದು ಕಡಲಿಮಟ್ಟಿ ಬಸ್ ಸ್ಟ್ಯಾಂಡ್. ಇದು ಸಂಗೊಳ್ಳಿ ರಾಯಣ್ಣ ಸರ್ಕಲ್. ಇದರ ಅಪೋಸಿಟ್ ಒಂದು ಗುಡಿ ಅದ್ರಿ. ಇದು ಯಾವುದೋ ಮಠ ಇತ್ತಿದು ಅನ್ಸೋದು ಇದು. ಇದು ಎಲ್ಲ ಏನು ಕಾಣ್ತಾ ಇದೆ, ಇದು ಕಡಲಿಮಟ್ಟಿ ಸ್ಟೇಷನ್. ಇವಾಗ ಡೆವಲಪ್ಮೆಂಟ್ ಮಾಡ್ಯಾರ ಇದನ್ನು. ಇದು ಹಳೆ ಕಾಲದಾಗ ಹಿಂಗೆ ಇರಲಿಲ್ಲ, ಅದು ಬೇರೆ ಥರನೇ ಇತ್ತು. ಇವಾಗ ಅದನ್ನು ಆ ಥರ ಕುರುಹುಗಳು ಏನೂ ಉಳ್ದಿಲ್ಲ ಇಲ್ಲಿ.
ಕಾಶಿಬಾಯಿ ತವ್ರ ಮನೆಗೆ ಹೋಗಿರ್ತಾಳೆ ರೀ.
ಹಾಂ ಹಾಂ
ಆಕಿಗೆ ತವ್ರ ಮನೆಗೆ ಹೋಗಿಂದ ಒಂದಿಷ್ಟು ದಿವ್ಸ ಬಿಟ್ಟು ಗಂಡ ಕರ್ಯಾಕೆ ಹೋಕಾನ.
ಎಲ್ಲಿ ಅವ್ರ ಊರು ಕಾಶಿಬಾಯಿ ತವ್ರ ಮನೆ ಕಡ್ಲಿಮಟ್ಟಿ ರೀ.
ಇಲ್ಲ, ಗಂಡನ ಮನೆ ಕಡ್ಲಿಮಟ್ಟಿ,
ಕಡ್ಲಿ ಮನೆ ಗಂಡನ ಮನೆ ಕಡ್ಲಿಮಟ್ಟಿ. ಹಾಂ ಹಾಂ
ಕಡ್ಲಿಮಟ್ಟಿ ತವ್ರ ಮನೆ ಮುದೇನೂರ ಅಂತಾರೆ.
ಯಾವುದೋ ಅಂತಾರ ಗೊತ್ತಿಲ್ಲ.
ಹಾಂ, ಮುದೇನೂರು ಅಂತಾರೆ.
ಹಾಂ ಸರಿ ಹೇಳ್ರಿ. ಹಾಂ
ಆಕಿ ತವ್ರ ಮನೆಗೆ ಹೋಗಿರ್ತಾಳೆ ಹಡಿಲಿಕ್ಕೆ.
ಹಾಂ ಹಾಂ ಹಾಂ
ಹಡಿಲಿಕ್ಕೆ ಹೋಗಿಂದ ಹಿಂದೆ ಮತ್ತೆ ಹೊಳ್ಳಿ ಹೆಂಡ್ತಿ ಕರ್ಕೊಂಬರಕ್ಕೆ ಇವ ಕಾಶಿಬಾಯಿ ಗಂಡ ಬಹದ್ದೂರಾಯ ಅಂತೇಳಿ ಹೋಗಿರ್ತಾನೆ.
ಹಾಂ. ಹೋಗಿರ್ತಾನೆ, ಹಾಂ.
ಕರ್ಕೊಂಬರಕ್ಕೆ ಹೋದಂಥ ಸಂದರ್ಭದಾಗ ಅವರು ಇನ್ನೂ ಸ್ವಲ್ಪ ದಿವ್ಸ ಇರಲಿ, ಕಳಿಸ್ತೇವೆ ಅಂತ ಹಿಂಗೆ ಹೇಳ್ತಾರೆ.
ಹ್ಞೂ ರೀ. ಹ್ಞೂ.
ಅವ ಅಷ್ಟಕ್ಕೆ ಆಯ್ತು ಅಂತೇಳಿ ಕೇಸ್ ಬಂದಿರ್ತಾನೆ.
ಹ್ಞೂ.
ಹಿಂದೆ ನನ್ನ ಗಂಡ ಕರಿಯಾಕೆ ಬಂದಾನ, ನಾನು ಹೋಗ್ಲಿಲ್ಲಲ್ಲ, ಅವ ಏನು ತಿಳ್ಕೊಂಡಾನ ಅಂತೇಳಿ ಕಾಶಿಬಾಯಿ ಆ ಕೂಸಿನ ಕಟ್ಕೊಂಡು ಮತ್ತೆ ಹಿಂದೆ ಬರೋ ಟ್ರೈನಿಗೆ ಹಾಕಿ ಬರ್ತಾಳೆ.
ಹ್ಞೂ. ಹ್ಞೂ.
ಅಷ್ಟೊತ್ತಾಳಗೆ ಅವ ಮುಂದೆ ಬರೋ ಟ್ರೈನಿಗೆ ಬಂದು ಊರು ಸೇರ್ಕೊಂಡಿರ್ತಾನೆ.
ಬಂದುಬಿಟ್ಟಿರ್ತಾನೆ, ಊರು ಸೇರ್ದು ಕಡ್ಲಿಮಟ್ಟಿಗೆ ರೀ.
ಅದು ರಾತ್ರಿ 12 ಗಂಟೆ ಸುಮಾರಿಗೆ ಬರುವಂಥ ಟ್ರೈನ್ ಅದು.
ಹ್ಞೂ ಹ್ಞೂ.
ಇಲ್ಲಿ ಬಂದು ಇಳಿತಾಳೆ.
ಹ್ಞೂ.
ಇಲ್ಲಿ ಯಾವುದೇ ಸುತ್ತಮುತ್ತ ಊರು ಇರಂಗಿಲ್ಲ.
ಇರಂಗಿಲ್ಲ ರೀ.
ಹಾಗಾಗಿ ಸ್ಟೇಷನ್ ಮಾಸ್ತರ್ ಒಂದು ಕೋಲ್ ಇರ್ತೈತಲ್ಲ, ಅವನು ದಯಮಯ ಇಟ್ಕೊಂಡನ ಆ ಹೆಣ್ಮಳ್ನ, ಇಲ್ಲವ ಈ ರಾತ್ರಿ ಒಳಗೆ ಎಲ್ಲಿ ಹೋಗಿದಿ ಕಾಡು?
ಹಾಂ. ಹ್ಞೂ. ಹ್ಞೂ ಹ್ಞೂ ಹ್ಞೂ.
ಮತ್ತು ಇಲ್ಲಿ ಅವಾಗ ಒಂದು ಸ್ವಲ್ಪ ಕಾಡು ಪ್ರಾಣಿಗಳ ಹಾವಳಿನೂ ಇತ್ತು ಅಂತಾರೆ.
ಇತ್ತು ರೀ, ಇತ್ತು ಅವಾಗ.
ಈಗ ಸ್ವಲ್ಪ
ಈಗ ಒಂದು 50-60 ವರ್ಷದ ಹಿಂದೆ.
ಹಿಂದಿಂದ 60-70 ವರ್ಷದ ಹಿಂದಿನ ಮಾತನ.
ಹ್ಞೂ. ಹಿಂದೆ ಹಿಂದೆ ಹಾಂ.
ಅವಾಗ ಕಾಡು ಸ್ವಲ್ಪ ಜಾಸ್ತಿ ಕಾಡಿತ್ತು, ಪ್ರಾಣಿಗಳ ಹಾವಳಿನೂ ಇತ್ತು.
ಹ್ಞೂ
ಹಂಗಾಗಿ ಮತ್ತು ಅವಾಗಿನ ಕಾಲ್ದಾಗ ಸ್ವಲ್ಪ ತುಡುಗರ್ದು ದಾರಿ ಹೋಕರ್ನ ಹಾಂ ಮಾಡೋ ಹಾವಳಿ ಭಾಳ ಇತ್ತಲ್ಲ.
ಹ್ಞೂ ಹ್ಞೂ. ಭಾಳ ಹಾವಳಿ ಭಾಳ ಇತ್ತು ಅವಾಗಿಂದು. ಹ್ಞೂ.
ಹಾಗಾಗಿ ಆಕಿಗೆ ಆಶ್ರಯ ಕೊಡ್ತಾನೆ ಅವ ಸ್ಟೇಷನ್ ಮಾಸ್ತರ್.
ಸ್ಟೇಷನ್ ಮಾಸ್ಟರ್, ಹಾಂ.
ಆಶ್ರಯ ಕೊಡ್ತಾನೆ. ಆಶ್ರಯ ಕೊಟ್ಟು ಇಟ್ಕೊಂಡು ನೀನು ಮುಂಜಾನೆ ಹೋಗಕ್ಕಂತವ, ಬೆಳಗ್ಗೆ ನಿಮ್ಮ ಊರಿಗೆ ಹೋಗಕ್ಕಂತ ಇರು, ಒಂದು ದಿವ್ಸ ಏನಾಗೋದಿಲ್ಲ, ನಾನು ನಿಮ್ಮ ಅಣ್ಣನ ಸರಿ ಅಂತ ಹೇಳಿ ಇಟ್ಕೊತಾನ.
ಹ್ಞೂ ಹ್ಞೂ
ಆದ್ರೆ ಆಕಿನ ರೂಪ ನೋಡಿ ಅವನಲ್ಲಿ ಇರ್ತಕ್ಕಂಥ ಕಾಮ ಅವತಾರ ತಾಳ್ತಾನ.
ಹ್ಞೂ ಹ್ಞೂ. ಕಾಮ ಹೆಚ್ಚು ಅವತಾರ ತಾಳಿ, ಹಾಂ.
ತಾಳಿ ಆಕಿನ ಮ್ಯಾಗ ಬಲಾತ್ಕಾರ ಮಾಡಕ್ಕೆ ನೋಡ್ತಾನ.
ಹ್ಞೂ ಹ್ಞೂ.
ಅದ್ರ ಕೋಲಿ ಒಳಗೆ ಆಕಿನ ಹಾಕಿ ಚಿಲ್ಕ ಹಾಕಿರ್ತಾನಲ್ಲ, ನಾ ಏನು ಮಾಡಿ ಅದರಿಂದ ನಾ ಹೊರಗೆ ಕಡಿಗೆ ಆಗ್ಬೇಕು ಅಂತೇಳಿ ವಿಚಾರ ಮಾಡಿ ಕಾಶಿಬಾಯಿ ಏನು ಮಾಡ್ತಾಳಂದ್ರೆ, ನಾನು ಮೂತ್ರ ವಿಸರ್ಜನೆ ಮಾಡಿ ಬರ್ತೀನಿ, ನಿನಗೆ ನಾ ಒಪ್ಕೊಂಡೀನಿ ಅಂತೇಳಿ ಅವಂಗೆ ಮಾತು ಕೊಡ್ತಾಳೆ.
ಹಾಂ ಹಾಂ. ಹ್ಞೂ ಹ್ಞೂ. ಒಪ್ಕೊಂಡೀನಿ ಅಂತೇಳಿ.
ಹಂಗಾರ ಹೋಗಿ ನೀ ಅಂತಾಳೆ. ನಿನ್ನ ಕೂಸು ನನ್ನ ಕೈಯಾಗ ಕೊಟ್ಟು ಹೋಗಿ ಹಂಗಾರ ಅಂತಾಳ.
ಹ್ಞೂ ಹ್ಞೂ.
ಅವ ಅಂತಾನವ ಸ್ಟೇಷನ್ ಮಾಸ್ಟರ್.
ಅಂತಾನೆ ರೀ ಅವ. ಹಾಂ ಹಾಂ ಹಾಂ
ಅಂದ್ಗಳೇನ ಅವ್ನ ಕೈಯಾಗ ಕೂಸು ಕೊಟ್ಟು ಕೇಸಿ ಆಕಿ ಕಾಲು ಮಡ್ಯಾಕ ಹೊಕ್ಕಳ. ಹೋಗಿ ಹೊರಗೆ ಹೋಗಿ ಚಿಲ್ಕ ಹಾಕಿ ತಾ ಕಡೆಗೆ ಆಗಿಬಿಡ್ತಾಳೆ.
ಹಾಂ ಹಾಂ.
ಸ್ಟೇಷನ್ ಮಾಸ್ತರ್ ಹೊಳ್ಳಿ ತನ್ನ ಕಡೆ ಬರ್ಲಾರ್ದಂಗೆ.
ಬರ್ಲಾರಂಗೆ ಆಗುತ್ತೆ.
ಅವಾಗ ಅವ ಮತ್ತೆ ಪೀಡಿಸಿ ಪೀಡಿಸಿ ಕೇಳ್ತಾನ, ನಿನ್ನ ಮ್ಯಾಗ ನಾ ಮನಸ್ಸು ಮಾಡಿ ನೀ ಬಾ, ನನಗೆ ಸುಖ ಕೊಡು ಅಂತಕ್ಕಂಥ ಮಾತು ಹೇಳ್ತಾನ.
ಹ್ಞೂ. ಹಾಂ ಹಾಂ. ಹ್ಞೂ ಹಾಂ ಹಾಂ.
ಇಲ್ಲಾಂದ್ರೆ ನಿನ್ನ ಮಗುನ್ನ ಸಾಯಿ ಹೊಡಿತೀನಿ, ಕೊಂದು ಬಿಡ್ತೀನಿ ಅಂತ ಹೇಳಿ ಕೇಸಿ ಹೇಳ್ತಾನೆ.
ಹ್ಞೂ. ಕೊಂದು ಬಿಡ್ತೀನಿ ನಾ. ಹ್ಞೂ ಹ್ಞೂ ಹ್ಞೂ
ಅವಾಗ ಆಕಿ ಹೇಳ್ತಾಳೆ, ನೀ ನನ್ನ ಮಗನ ಕೊಂದಿ ಅಂದ್ರೆ ಅಂಥವು 10 ಮಕ್ಕಳನ್ನ ನಾ ಹುಟ್ಟಿಸ್ಬೋದು, ನಾ ಪತಿವ್ರತೆ ಇದ್ನಿ ಅಂದ್ರೆ, ನಾ ಶೀಲ ಕಳ್ಕೊಂಡ್ರೆ ಇಂಥ ಮಗುನ್ನ ಹುಟ್ಟಿಸ್ಬೋದು ಬಿಡ್ಬೋದು.
ಹ್ಞೂ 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 ಏನು ಹಾಂ ಹಾಂ ಹ್ಞೂ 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 ಹ್ಞೂ
ಎರಡನೇದು ಮಗುಣ್ಕಿನ ನನ್ನ ಜನ್ಮದಕಿನ ನಾ ಶೀಲ ನಾ ದೊಡ್ಡದು ಅಂತಕ್ಕಂಥ ಮಾಡಬಾರ್ದು.
ನನ್ನ ಗಂಡಗೆ ನಾ ಮೋಸ ಮಾಡಲ್ಲ. ಹಾಂ ಹಾಂ ಬಾರ್ದು.
ಅದಕ್ಕೆ ಇದು ಕಡ್ಲಿಮಟ್ಟಿ ಕಾಶಿಬಾಯಿಯ ಶೀಲದ ಚಾರಿತ್ರ ಅಂತಕ್ಕಂಥದ್ದು ಪಾವಿತ್ರ.
ಶಿವ ಹಾಂ ಚರಿತ್ರೆ ಅಂತ ಕೇಳಿರಿ ಜನುಮನ ಪಾವಿತ್ರ್ಯ ಅಂತ.
ಇಂಥ ಒಂದು ಶೀಲದ ಅಪಾರವಾದಂಥ ನಂಬಿಕೆ, ಒಂದು ನೀತಿ ನಿಯಮ ನಡವಳಿಕೆಗಳು ಎಲ್ಲದೂ ಆ ರೀತಿ ಇರಬೇಕು.
ಹ್ಞೂ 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 ನಿಯಮ ಹಾಂ ನಡವಳಿಕೆ ಬಗ್ಗೆ ಹಾಂ ಹಾಂ ಇರಬೇಕು ಅನ್ನೋ
ಇಂಥದ್ದೊಂದು ಕತೆ ಕೇಳಿದವ್ರ ಜನ್ಮ ಪಾವನ ಅಂತಕ್ಕಂಥದ್ದು ಹೇಳ್ದ
ಹಾಂ ಅಂದ್ರೆ ಈಗ ಅಟ್ಲೀಸ್ಟ್ ಕಡ್ಲಿಮಟ್ಟಿ ಕಾಶಿಬಾನಕ್ಕೆ ಇಂಥಕ್ಕೆ ಒಬ್ಬ ಇದ್ಲು.
ಇದ್ದು ಅಂತಕ್ಕಂಥದ್ದು.
ಎಂಟು ಮಕ್ಕಳ ಮಾನ ದೊಡ್ಡದೆಂದು ಚೀರ್ ಹೇಳ್ಯಾಳ, ಕಂದುಳ್ಳ ಸತಿನ ಎಂಟ ಮಕ್ಕಳ ಹತ್ತು ಹಡಿಬಹುದು ಗಂಡಗ ಮೀಸಲು ಈ ದೇಹ, ಹತ್ತು ಹಡಿಬಹುದು ಗಂಡಗ ಮೀಸಲು ಈ ದೇಹ.
ಏನಪ್ಪ ಅಂದ್ರೆ ಈ ನೀರಿನ ಟಾಕಿಗಳು ಬರ್ತಾವಲ್ಲ, ಅದೇ ರೀತಿನೇ ಒಂದು ಡೋರ್ ಇರ್ತಿತ್ತು, ಮ್ಯಾಗ ಈ ಥರ ಮುಚ್ಚಳ ಇರ್ತಿತ್ತು ಅದು.
ಹಾಂ ರೀ. ಹ್ಞೂ ಹ್ಞೂ ಹಾಂ
ಅಲ್ಲಿ ಈಗ ಪಾಯಿಂಟ್ ಚೇಂಜ್ ಮಾಡೋರು, ಕ್ರಾಸಿಂಗ್ ಒಳಗೆ ತೊಗೊಳಕ ಪಾಯಿಂಟ್ ಚೇಂಜ್ ಮಾಡೋರು.
ಹಾಂ ಹಾಂ ರೈಟ್ ರೈಟ್ ಹಿಂಗೆ ಹಾಂ ಕ್ರಾಸಿಂಗ್ ಹಾಂ ಹೌದು ಹೌದು. ಹಾಂ ಹಾಂ
ಅಲ್ಲಿಗೆ ವೇಟ್ ಮಾಡ್ತಿದ್ರು. ಮಳೆ ಪಳಿ ಬಂದ್ರೆ ಅದ್ರೊಳಗೆ ಕುಂದ್ರುವಂಥ ವ್ಯವಸ್ಥೆನೂ ಇತ್ತು.
ಕುಂದಿರ್ತಿದ್ರು. ಈಗ ಎಲ್ಲಿ ಅದ್ರದ್ದು?
ಫಸ್ಟ್ಗೆ ಈ ಕಡೆ ಟ್ರೈನ್ ಒಳಗಡೆ ಸ್ಟೇಷನ್ ಒಳಗೆ ತೊಗೋಬೇಕಾದಾಗ ಆ ಒಂದು ಹಳದಿ ಬೋರ್ಡ್ ಕಾಣತ್ತಲ್ಲ, ಅದ್ರ ಹಾಂ ಕರ್ವಿಂಗಿನ್ಕಿನ ಈಚೆ ಸ್ವಲ್ಪ ಅಲ್ಲಿಗೊಂದಿತ್ತು.
ಹಾಂ ಹಾಂ ರೀ. ಹಾಂ ಹಾಂ ರೀ. ಹಾಂ ಅಲ್ಲಿ ಕಾಣ್ತಾರೆ ಕರ್ವಿಂಗ್ನ್ಯಾಗ. ಹಾಂ ಹಾಂ ರೀ. ಹಾಂ ಹಾಂ
ಆಮೇಲೆ ಈ ಕಡೆ ಒಂದು ಕಾಣತ್ತಲ್ಲ, ಅದ್ರಕಿನ್ನ ಸ್ವಲ್ಪ ಮುಂದೆ ಅಲ್ಲಿಗೊಂದಿತ್ತು.
ಹಾಂ ಲಾಸ್ಟಿಗೆ ರೀ. ಹಾಂ ಹಾಂ
ಅಲ್ಲಿಗೆ ಅವ್ರು ಪಾಯಿಂಟ್ ಚೇಂಜ್ ಮಾಡೋರು,
ಹ್ಞೂ ಹ್ಞೂ
ಪೋಸ್ಟ್ ಮಾಸ್ಟರ್ ಅವರು ಕೂತ್ಕೊಳ್ಳೋಕೆ ಒಂದು ಸಣ್ಣ ಗುಡಿಸಲು ಅಂತ ವ್ಯವಸ್ಥೆ ಇತ್ತು.
ಹ್ಞೂ ಹ್ಞೂ ವ್ಯವಸ್ಥೆ ಮಾಡಿದ್ರು ಅಂದಂಗೆ ಆಯ್ತು. ಹ್ಞೂ ಅವೆಲ್ಲ ಇವಾಗ ಏನು ಎಲ್ಲ ತೆಗೆದ್ಬಿಟ್ರಿ.
ಆ ಫಿಲ್ಮ್ದೊಳಗೆ ಅದಾವ ಅದಾವ.
ಫಿಲ್ಮ್ದಾಗ ಅದಾವಲ್ಲ ರೀ. ಹಾಂ ಹಾಂ
ಈಗ ಇಲ್ಲೇನಿತ್ತು ಫಿಲ್ಮ್ದೊಳಗೆ ನಾ ಹೇಳೋಕಿನ್ನ ಹೆಚ್ಚಿಗೆ ನಿಮಗೆ ಮನವರಿಕೆ ಆಗುವಂಥದ್ದು ಅದ್ರೊಳಗೆ ಐತಿ ಮಾಡ್ಯಾರ.
ಹ್ಞೂ ಐತೆ ಐತೆ ಐತೆ. ಹಾಂ ಹಾಂ
ಅದೇನೈತಿ ಅವಾಗೇನು ಮೈಯೊಳಗೆ
ಹ್ಞೂ ಹೌದು ರೀ.
ಭೂತ ಬಡ್ಕೊಂಡಾಕಿನ ಮ್ಯಾಗ ಮನಸ್ಸು ಮಾಡಿ ಇದನ್ನ ಮಾಡ್ತಾನಲ್ಲ, ಇಲ್ಲೇ ಹನುಮಂತರ ಗುಡಿ ಒಳಗೆ ಆಧಾರ ತಂದು ಅವ್ಗೆ ಉಗ್ತಾರೆ, ಆವಾಗ ಮೈ ಒಳಗಿಂದ ಹೋಗುತ್ತಲ್ಲ.
ಬರ್ತಾ ಹಾಂ ಇದು ಆಗುತ್ತೆ. ಹಾಂ ಹಾಂ ರೀ. ಹಾಂ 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 ಹೌದು ಹೋಗುತ್ತಾರೆ. ಹಾಂ ಹನುಮಂತೇವ್ರ ಗುಡಿ ಅದಂದ್ರೆ ಒಂದು
ಈಗ ನೋಡ್ದೇವಲ್ಲ ಕೆಳಗೆ ಹನುಮಂತರ ಗುಡಿ.
ಆಟದ ಚೆಂಡು ತೂರಾಡಿದಂಗ ಕೂಸಿನ ರುಂಡ ಒಗದಾನ ಹೊರಗ. ಆಟದ ಚೆಂಡು ತೂರಾಡಿದಂಗ.
ಇಲ್ಲಿ ಭಾರತದೊಳಗೆ ಅವರು ಕೆಲವೊಂದು ಸುಧಾರಣೆಗಳನ್ನು ತಂದರು.
ಇಲ್ಲಿ. ಹಾಂ ಹಾಂ ಹ್ಞೂ
ಹಾಂ, ಮಾಡಿಲ್ಲ ಅಂತಲ್ಲ, ಅವರು ಕೆಲಸ ಮಾಡ್ಯಾರ.
ಮಾಡ್ಯಾರ ಮಾಡ್ಯಾರ ರೀ.
ಆದ್ರೆ ಇನ್ನೊಂದು ದೃಷ್ಟಿ ನೋಡಿದಾಗ ಹಂಗೆ ಅನಿಸ್ಕೊಂತಾರೆ.
ಹಂಗೆ ಅನಿಸಂದಾರ
ಕೆಲವೊಂದು ಒಳ್ಳೆಯ ವಿಚಾರನೂ ಕೂಡ ಅವರು ಮಾಡ್ಯಾರ, ಇಲ್ಲ ಅಂತಲ್ಲ.
ಮಾಡ್ಯಾರ.
ಈ ಟ್ರೈನಿನ ವ್ಯವಸ್ಥೆ ಮಾಡಿದವರು ಬ್ರಿಟಿಷರು.
ಹಾಂ ಬ್ರಿಟಿಷರು ಅಂದಂಗೆ ಆಯ್ತು ಇದನ್ನು. ಹಾಂ
ಹಾಂ, ಹೊಳ್ಳಿ ಈ ಡ್ಯಾಮ್ಗಳ ವ್ಯವಸ್ಥೆ ಮಾಡ್ದಕ್ಕಂಥವ್ರು ಆ ಯೋಜನೆ ತಂದವ್ರು ಅಂತಾರು, ಕಟ್ಟೋರು ಮಾಡ್ಯಾರ ಮಾಡ್ಯಾರ, ಇಲ್ಲ ಅಂತಲ್ಲ.
ಅಂದ್ರೆ ನಮ್ಮ ವಿಶ್ವೇಶ್ವರನೇ ಅದಾರ ಅಲ್ಲಿ. ಹಾಂ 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 ಹಾಂ
ಆದ್ರೆ ಆ ವಿಚಾರ ತಂದು ಇಲ್ಲಿ ಅವ್ರಕಿನ್ನ ಸಣ್ಣವ್ರು ರಗಡ್ ಮಂದಿ ಇದ್ರು ಕರೆ.
ಹ್ಞೂ ಹ್ಞೂ ಹೌದು, ಇಂಡಿಯಾದಾಗ ರೀ.
ಹಾಂ, ಈ ಬ್ರಿಟಿಷರ ಸಣ್ಣವ್ರು ಅಂತಲ್ಲ, ಅವರು ಇಂಜಿನಿಯರಿಂಗ್ ಪ್ಲ್ಯಾನ್ ಅವ್ರಕಿನ್ನ ದೊಡ್ಡ ಇದ್ದು, ಅವ್ರಕಿನ್ನ ತಿಳಿದವ್ರು ಇದ್ರು, ಎಲ್ಲ ಇತ್ತು.
ಹ್ಞೂ ಹ್ಞೂ ಹ್ಞೂ
ಇದ್ರೂ ಕೂಡ ಅವರು ಸಪೋರ್ಟ್ ಕೊಡೋತನ ನಮ್ಮವ್ರಿಗೆ ಆಗಿದ್ದಿಲ್ಲ.
ಆಗಿದ್ದಿಲ್ಲ ಹಾಗೆ. ಹಾಂ ಹಾಂ
ಅವ್ರ ಸಹಾಯ ಸಹಕಾರದಿಂದ ಎಷ್ಟೋ ಕೆಲಸಗಳು ಆಗ್ಯಾವು.
ಹ್ಞೂ ಹ್ಞೂ ಹ್ಞೂ
ಈ ಕ್ರೈಸ್ಟ್ ಮಿಷನರಿಗಳು, ಪ್ರಿಂಟಿಂಗ್ ವ್ಯವಸ್ಥೆ ಇದೆಲ್ಲ ಅವ್ರಲಿದ್ದನ ಬಂದಿದ್ದ.
ಹಾಂ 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 ಹೌದು ರೀ.
ನಮ್ಮವರೆಲ್ಲ ಮೊದಲು ತಾಳೆಗರಿ ಮ್ಯಾಗ ಬರಿತಿದ್ರು.
ಹೌದು, ತಾಳಿಗೆರೆ ಮ್ಯಾಗ ಬರ್ತದೆ. ಹೌದು ರೀ.
ಹಾಂ, ಅದು ಎಷ್ಟೋ ಸಾವಿರ ವರ್ಷಗಟ್ಟಲೆ ಆ ಪುಸ್ತಕಗಳು ಇರ್ತಿದ್ದು.
ಹ್ಞೂ
ಇವತ್ತಿನ ಕೂಡ ಹಸ್ತಪ್ರತಿಗಳಂತೂ ಸಿಗ್ತಾವೆ.
ಸಿಗ್ತಾವ ಅಂದಂಗಾಯ್ತು.
ಅವು ಹಿಂದಿಂದ ಶಾಸ್ತ್ರ ಪುರಾಣಗಳು. ಈ ಬ್ರಿಟಿಷರು ಬರೋಕ್ಕಿಂತ ಮೊದಲು ಬರವಣಿಗೆಯಲ್ಲಿ ಇರ್ತಕ್ಕಂಥದ್ದು ತಾಳೆಗರಿದು. ಹಾಂ, ಟಂಕದಿಂದ ಬರಿತಿದ್ರಂತ.
ತಾಳೆಗರಿ ಅಂದಂಗೆ ಆಯ್ತು. ಹಾಂ ಹ್ಞೂ ಬರಿತಿದ್ರು. ನಾವು ನೋಡ್ಯಾರ ಇದ್ರ ನೋಡಿದ್ದೆ, ಸಿನಿಮಾದಾಗ ನೋಡಿದ್ದೆ ಇದು.
ಹಾಂ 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 ಟಂಕದಿಂದ.
ಆದ್ರೆ
ಇಲ್ಲಿ ನಾವು ಬಾದಾಮಿ ಹತ್ರ ಇದು ಶಿವಯೋಗ ಮಂದಿರ ಅಂತ ಹೇಳಿ ಕ್ಯಾಸಿ.
ಹೌದು ರೀ, ಮೊನ್ನೆ ಹೋಗಿ ಬಂದೀನಿ ರೀ ಅಲ್ಲಿ.
ಹಾಂ, ಶಿವಯೋಗ ಮಂದಿರದೊಳಗೆ ಸಾಕಷ್ಟು ಹಸ್ತಪ್ರತಿಗಳನ್ನು ಅವ್ರು ಕೂಡ್ಸ್ಯಾರ.
ಹ್ಞೂ ಹ್ಞೂ ಹ್ಞೂ
ಈ ಬಿಜಾಪುರದೊಳಗೆ ಫಗು ಹಳಕಟ್ಟಿ ಅಂತಕ್ಕಂಥವ್ರು ಈ ವಚನ ಸಾಹಿತ್ಯದ ಪಿತಾಮಹ ಅಂತೇಳಿ ಕರೀತಾರೆ ಅವ್ರನ್ನ.
ಹ್ಞೂ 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 ಹಾಂ ಹಾಂ
ಅವ್ರು ಇಂಥವ್ರ ಮನ್ಯಾಗ ಹಸ್ತಪ್ರತಿ ಐತಪ್ಪ ಅಂತಂದ್ರೆ ಅವ್ರಿಗೆ ಏನು ಅವಶ್ಯಕತೆ ಐತಿ ಅದನ್ನೆಲ್ಲ ಅವ್ರಿಗೆ ಮಾಡಿಕೊಟ್ಟು ಆ ಹಸ್ತಪ್ರತಿನ ತೊಗೊಂಡು ಹೋಗಿ ರಕ್ಷಣೆ ಮಾಡ್ತಿದ್ರಂತ.
ಹಾಂ ಹಾಂ ಮಾಡ್ತೀರ ಅಂದಂಗೆ ಆಯ್ತು. ಇದು ಸ್ವಲ್ಪ ಸಮೀಪ ಬರ್ರಿ ಹಂಗೆ.
ಹಾಂ, ಯಾರೋ ಒಬ್ರು ನನ್ನ ಮಗಳಿಗೆ ಮದ್ವೆ ಮಾಡ್ಸಂದ್ರಂತ ಫಗು ಹಳಕಟ್ಟಿ ಅವ್ರಿಗೆ, ಫಕ್ಕೀರಪ್ಪ ಗುರಪ್ಪ ಹಳಕಟ್ಟಿ ಅವ್ರಿಗೆ ನನ್ನ ಮಗಳ ಮದ್ವೆ ಮಾಡಿಸಿ ಹಸ್ತಪ್ರತಿ ಕೊಡ್ತೀನಿ ಅಂದ್ರಂತ.
ಹ್ಞೂ ಹ್ಞೂ ಹಾಂ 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 ಹಾಂ
ಆ ವರ ಹುಡ್ಕೊಂಡು ಬಂದು ಅವ್ರ ಮಗಳಿಗೆ ಮದ್ವೆ ಮಾಡಿಸಿ ಆ ಹಸ್ತಪ್ರತಿ ತೊಗೊಂಡೋಗಿ ರಕ್ಷಣೆ ಮಾಡಿ ಇವತ್ತು ಸಮಾಜದೊಳಗೆ ಪ್ರಪಂಚದೊಳಗೆ ವಚನ ಸಾಹಿತ್ಯ ಓಡಾಡ್ತೈತಿ, ಅದು ಜನ್ರಿಗೆ ಮುಟ್ಟೈತಿ ಅಂತಂದ್ರೆ ಫಗು ಹಳಕಟ್ಟಿ ಅವರ ಕಾರಣ
ತೊಗೊಂಡು ಹೋಗ್ಯಾರ ಅಂದಂಗೆ. ಹ್ಞೂ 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 ಆ ಕಾರಣ ಅಂದಂಗೆ ಆಯ್ತು. ಹಾಂ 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 ಅಯ್ಯೋ, ನಮಗೆ ಗೊತ್ತಿದ್ದಿಲ್ಲ ಬಿಡ್ರಿಪ್ಪ.
ಅಂತಕ್ಕಂಥದ್ದು.
ಹ್ಞೂ ಹ್ಞೂ
ಇದು ಏನು ಈಗ ಈ ಕಡೆ ಬಂದ್ರೆ Christ machinery, typing machines, printing machine ಎಲ್ಲ ಬಿಟ್ಟು ಈ ಕಡೆ ಬಂದ್ರೆ ಇದು ಟ್ರೈನಿಂದು ಅವ್ರು ಮಾಡಿರ್ತಕ್ಕಂಥ ಅನುಕೂಲಗಳು.
ಹಾಂ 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 ಹ್ಞೂ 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 ಬ್ರಿಟಿಷರು.
ಹಾಂ, ಅವಕ್ಕೆ ಸಹಾಯ ಸಹಕಾರ ಕೊಟ್ಟು ಮಾಡಿಸ್ಕೊಂಡ್ರು.
ಹ್ಞೂ ಏನೋ ಅಲ್ಲಿ ಮತ್ತೆ ಭಾಳ ಇತಿಹಾಸ ತಿಳ್ಕೊಂಬಿಟ್ರಿ ಬಿಡ್ರಿ ನೀವು.
ಹಾಂ ಹಾಂ ರೀ,
ಹಾಂ,
ಐತಿ ಏನು ನಮ್ಗೆ ಗೊತ್ತಿದ್ದ ಮಟ್ಟಿಗೆ
ಏ ಇಲ್ಲ ಇಲ್ಲ, ಪರಶುರಾಮ್ ಮಜ್ಗಿ ಅವರು ಇಲ್ಲಿ ಇತಿಹಾಸವನ್ನು ತಿಳಿಸ್ಕೊಟ್ರು. ಅಂದ್ರೆ ನಮ್ಮ ಕಡ್ಲಿಮಟ್ಟಿ ಕಾಶಿಬಾಯಿ ಅನ್ನೋದು ಬರೀ ಕೇಳಿದ್ದೇವೆ, ಆದ್ರೆ ಆ ಸ್ಟೇಷನ್ ಬಂದಿದ್ದಿಲ್ಲ. ಆಲ್ರೆಡಿ ಹೇಳಿದ ಸಿನಿಮಾನು ಮಾಡ್ಯಾರ, ಜಾನಪದ ಸಾಹಿತಿಗಳು ಹಾಡು ಬರ್ದಾರ. ಆದ್ರೆ ಅದನ್ನು ಇದೇ ಸ್ಟೇಷನ್ ಅಂತ ನಮ್ಗೆ ಗೊತ್ತಿಲ್ಲ. ಆದ್ರೆ ಸದ್ಯದ ಮಟ್ಟಿಗೆ ಮೊದಲು ಬ್ರಿಟಿಷರ ಕಾಲದಾಗ ಬೇರೆನೇ ಇತ್ತು. ಆದ್ರೆ ಇವಾಗ ಮಟ್ಟಿಗೆ ಡೆವಲಪ್ಮೆಂಟ್ ಆಗ್ಯದ ರೀ, ಹೌದಿಲ್ಲ ರೀ? ಇವು ಡೆವಲಪ್ಮೆಂಟ್ ಆಗಿಬಿಟ್ಟು ಇದೆಲ್ಲ ಡಬಲ್ ಟ್ರ್ಯಾಕ್ ಆಗಿಬಿಟ್ಟದ.
ಮೊದಲು ನ್ಯಾರೋ ಗೇಜ್ ಇತ್ತು, ಬ್ರಾಡ್ ಗೇಜ್ ಆಯ್ತು.
ಹ್ಞೂ ಹ್ಞೂ ಹೌದು ರೀ.
ಇವಾಗ ಪವರ್ ಮ್ಯಾಗ ಓಡಾಡ್ತಕ್ಕಂಥ ವ್ಯವಸ್ಥೆ ಬಂದೈತಿ.
ಹ್ಞೂ ಸರ್, ಇಲ್ಲಿಂದ ಬಾಗಲಕೋಟೆ ಎಷ್ಟದ ರೀ?
ಇಲ್ಲಿಂದ ಬಾಗಲಕೋಟೆ ಒಂದು 25-30 ಕಿಲೋಮೀಟ್ರ್ ಆಗುತ್ತೆ.
ಬಸ್ ಅದಾವನ್ರಿ ಇಲ್ಲಿ?
ಬಸ್ ಅದಾವೆ.
ಬಸ್ ಅಂದಂಗೆ ಆತು.
ಹಾಂ, ಬಸ್ ಅದಾವೆ.
ಟ್ರೈನ್ ಏನು ನಿಲ್ಲಾಕಿಲ್ಲ ಅಂತೇನು?
ಟ್ರೈನ್ ಎರಡು ನಿಲ್ತಾವೆ.
ಹೌದನ್ರಿ?
ಬೆಳಗ್ಗೆ ಒಂದು 9:30ಗೆ ಬಾಗಲಕೋಟೆ ಕಡೆ ಹೋಗೋದು, ವಾಪಸ್ 4:30 5:30ಗೆ ಹಿಂಗೆ ಬರ್ತದೆ.
ಹಾಂ ಹಾಂ ಬರ್ತಾನೆ. ಓಕೆ, ಎರಡೇ ಟ್ರೈನ್ ಅಣ್ಣ.
ಇವು ಎರಡೇ ಟ್ರೈನ್ ಇರೋದು ಈಗ ವ್ಯವಸ್ಥೆ ಇರೋದು, ಇವು ಎರಡೇ ಟ್ರೈನ್.
ಆಯ್ತು.
ಆಮೇಲೆ ಈಗ ನೆಕ್ಸ್ಟ್ ಮತ್ತೊಂದು ಡಬಲ್ ಟ್ರ್ಯಾಕ್ ಆಗಿದೆ, ಗದಗ ಟು ಬಿಜಾಪುರ.
ಹ್ಞೂ ಹೌದಾಗಿದೆ. ಹ್ಞೂ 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 ಒಂದು ಸಿಂಗಲ್ ಇತ್ತು ಬಿಡ್ರಿ, ಸಿಂಗಲ್ ಇತ್ತು, ಹೌದು ರೀ.
ಮೊದಲು ಒಂದೇ ಟ್ರ್ಯಾಕ್ ಇತ್ತು ಇತ್ತು. ಈಗೆಲ್ಲ ಇದು ಟ್ರೈನ್ ಅನುಕೂಲ ಆಗಿಂದ ಮತ್ತೆ ಒಂದಿಷ್ಟು ಸ್ಟಾಪ್ ಕೊಡ್ಬೋದು.
ಏನಾಯ್ತು ನೋಡ್ಬೇಕು. ಆಯ್ತು ರೀ, ನೋಡಿರಿ. ಮತ್ತೇನು ಹೇಳ್ತೀರಿ ಸರ್?
ಮತ್ತೇನಿಲ್ಲ.
ಇಲ್ಲ, ಆಯ್ತು, ನಮಸ್ಕಾರ. ಕಾಶಿಬಾಯಿ ಇದ್ಲಂತೇಳಿ ಇಲ್ಲಿ ಯಾವುದೇ ಥರ ದಾಖಲೆನೂ ಇಲ್ಲ. ಇಲ್ಲಿ ನಾವು ಕಡ್ಲಿಮಟ್ಟಿ ಊರಾಗ ಹೋಗಿ ಬಂದ್ವಿ. ಏನು ಇಲ್ಲಿ ಕಡ್ಲಿಮಟ್ಟಿ ಕಾಶಿಬಾಯಿ ಅದಾಳ ಅನ್ನೋದೇನು ಇಲ್ಲೇ ಇಲ್ಲ ಇಲ್ಲಿ. ಆದ್ರೆ ಇದು ಜಾನಪದದಾಗ ಹಾಡ್ನ್ಯಾಗಂತೂ ಬರ್ದಾರ ಹಿಂಗೆ ಕಡ್ಲಿಮಟ್ಟಿ ಕಾಶಿಬಾಯಿ ಅಂತ. ಆನಂತರ ಈ ಸಿನಿಮಾನು ಬಂತು. ಅದನ್ನ ಬಿಟ್ಟರೆ ಇಲ್ಲಿ ಏನು ದಾಖಲೆನೂ ಅಥವಾ ಯಾವುದೇ ಥರ ಪ್ರೂಫ್ ಎವಿಡೆನ್ಸ್ ಏನೂ ಇಲ್ಲ ಇಲ್ಲಿ. ಸದ್ಯಕ್ಕೆ ಇಷ್ಟು ಮಾತ್ರ ಈ ವಿಡಿಯೋ ಮುಖಾಂತರ ಹೇಳಕ್ಕೆ ಬಯಸ್ತೀನಿ ನಾನು. ಮತ್ತಿನ್ನೇನು ಹೇಳಬೇಕು? ಆಯ್ತು, ಅಷ್ಟೇ, ಮತ್ತೇನಿಲ್ಲ.
ಮಟ್ಟಿಯ ಕಾಶಿಬಾಯಿಯ ಶೀಲದ ಚಾರಿತ್ರ ಕೇಳಿದ ಜನಮನ ಪಾವಿತ್ರ. ಕಡ್ಲಿ ಮಟ್ಟಿಯ ಕಾಶಿಬಾಯಿಯ ಶೀಲದ ಚಾರಿತ್ರ ಕೇಳಿದ ಜನಮನ ಪಾವಿತ್ರ.